ಮೊನ್ನೆ ಕ್ಲಾಸಲ್ಲಿ ಭೂತ ಅಂತ ಹೇಳಿದ್ರಿ.
ಹೌದು, ಅದು ಭೂತ.
ಇವತ್ತು
ಹೌದಾ? ಹೆಂಗೆ ಭೂತಪ್ಪ ಅಂತಂದ್ರೆ ನಿಮ್ಮನ್ನು ಹಳ್ಳ ಹಿಡಿಸ್ತದದು. ಅದಕ್ಕೆ ಭೂತ ಅಂತಾರೆ, ರಾಕ್ಷಸ ಅಂತಾರೆ, ದೆವ್ವ ಅಂತಾರೆ, ಹೌದಾ, ಕಲ್ಪವೃಕ್ಷನೂ ಅಂತಾರೆ. ದೇವರು ಅದೇ, ನಿಮ್ಮ ದೇವರು ಅದೇ, ಅಲ್ಲೇ ಎಲ್ಲ ಅದು. ಹೇಳ್ತೀರಲ್ಲ, ಅಲ್ಲಿ ಪಾಸಿಟಿವ್ ಮೈಂಡ್ ಏನದಲ್ಲ ದೇವರ, ಹೌದಾ? ನೆಗೆಟಿವ್ ಮೈಂಡ್ ಏನದಲ್ಲ ರಾಕ್ಷಸ. ನಿಮ್ಮನ್ನು ಹಾಳು ಮಾಡ್ತಾ ಇರೋದು ನೆಗೆಟಿವ್ ಮೈಂಡ್. ಯಾಕಂದ್ರೆ ನೋಡಿರ್ಬೇಕಾರೆ ನೀವು ಬರೀ ಸಂಶಯ ಶುರು ಆಗುತ್ತೆ ನಿಮ್ಮ ಮನಸ್ಸಿನಾಗ, ಬರೀ ಸಂಶಯ. ಸಂಶಯ ಏನದಲ್ಲ ಅದು ನೆಗೆಟಿವ್ ಮೈಂಡ್. ಎಷ್ಟರ ಮಟ್ಟಿಗೆ ಅಂದ್ರೆ ನೀವು ಹೊರಗಡೆ ಹೊಂಟ್ರಿ, ನನಗೆ ಹೋಗ್ತೀನಿ, ನನಗೆ ಕೆಲಸ ಆಗುತ್ತಾ ಇಲ್ಲ, ಸಂಶಯ. ವಿಚಿತ್ರ ಅಂದ್ರೆ ನೀವು ಸಂಶಯ ತೊಗೊಂತಿರಲ್ಲ, ಅದು ಕೆಲಸ ಆಗೋದೇ ಇಲ್ಲ. ನೀವು ಸುಮ್ಮನೆ ಇನ್ನೂ ಕೆಟ್ಟ ಹೇಳ್ಬೇಕಂದ್ರೆ ಟಾಯ್ಲೆಟ್ ಹೋಗ್ತೀರಿ, ಕೂಡ್ತೀರಿ, ಸಂಡಾಸ್ ಬಂದಂಗೆ ಅನಿಸ್ತದ, ಬರ್ತತ ಇಲ್ಲ ಅಂತ ಹೋಗ್ತೀರಿ ನೀವು. ಸುಮ್ಮನೆ ಕೂಡೋದಿಲ್ಲ, ಬರ್ತತ ಇಲ್ಲ, ಸಂಶಯ ಬರೋದಿಲ್ಲ, ಅದು ತಿನ್ಕೊಂತ ಕೂಡ್ತೀರಿ. ಸೊ ಅಗದಿ ಅಗದಿ ಕ್ಷುಲ್ಲಕ್ಕೆ ಹೇಳ್ಬೇಕಂದ್ರೆ ಸಂಡಾಸ್ ಹೋಗಿ ಮುಂದೆ ಸಹಿತ ಬರ್ತತೆ ಇಲ್ಲ ಅಂತ ಹೋಗ್ತೀರಿ, ಬರೋದಿಲ್ಲ ಅದು. ಮಕ್ಕೊಂತೀರಿ, ನೋಡು ಬರೀ ಯಾಕೋ ಒಟ್ಟು ಲಗುನ್ ನಿದ್ದೆ ಹತ್ತವದು, ಇವತ್ತೇನು ನಿದ್ದೆ ಮಾಡೋದಾಗೋದಿಲ್ಲ, ಮಗು ಹತ್ತದೇ ಇಲ್ಲ. ನೋಡ್ರಿ ಬೇಕಾರೆ ಹತ್ತದೇ ಇಲ್ಲ ನಿಮ್ಗೆ ನಿದ್ದೆ, ಚೆಕ್ ಮಾಡಿರಿ ಬೇಕಾರೆ. ಅದ್ರ ಬದ್ಲಿ ಉಲ್ಟಾ, ನಾನು ಆರಾಮಾಗಿ ಮಲಗಿದ್ದೇನೆ, ನನಗೀಗ ಆಳವಾದ ನಿದ್ದೆ ಹತ್ತಾ ಇದೆ, 5 ನಿಮಿಷ ನಿದ್ದೆ ಹತ್ತಿ ಬರ್ತೀರಿ.
ನನಗೀಗ ಹಾಫ್ ಆನ್ ಅವರ್ ಮುಕ್ಕೊಂಡ್ರು ಒಂದು 10 ತಾಸು ನಿದ್ದೆ ಮಾಡಿದೆ ಅನ್ನೋ ಹಂಗೆ ಫೀಲ್ ಆಗುತ್ತೆ. ಮೊದಲು ನಿದ್ದೆನೇ ಹತ್ತಿದ್ದಿಲ್ಲ ಮಧ್ಯಾಹ್ನ.
ಮತ್ತೆ ಹೌದಲ್ಲ, ಈಗ ನೋಡ್ರಿ ಬೇಕಾರೆ ನಿದ್ದೆ ಹತ್ತಲ್ಲ ಅಂತ ಮಕ್ಕೋರೆ ನಿದ್ದೆನೇ ಹತ್ತೋದಿಲ್ಲ, ನಿದ್ದೆ ಹತ್ತದ ಮಕ್ಕೋರೆ ನಿದ್ದೆ ಹತ್ತದ. ಮತ್ತು ಇದು ಕಲ್ಪವೃಕ್ಷ ಅಂತಿರಲಿಲ್ಲ, ಮತ್ತು ದೆವ್ವ ಅಂತಿರಲಿಲ್ಲ, ಅದು ದೆವ್ವ ಭೂತ. ಈಗ ಯಾರೊಬ್ಬರ ಮನೆ ಬಾಡಿಗೆ ಇದ್ದೀರಿ, ಯಾರೊಬ್ಬರ ಮನೆ ಬಾಡಿಗೆ ಇದ್ದೀರಿ, ಬಾಡಿಗೆ ಇರೋ ಹೊತ್ನಾಗ ನೀವು ಒಂದು 5-6 ತಿಂಗಳದಿರಿ ಆ ಬಾಡಿಗೆ ಮನೆ, ಆ ಮನ್ಯಾಗ. ಮುಂದೆ ಯಾರೋ ಒಬ್ರು ಭೇಟಿಯಾಕ ನಿಮ್ಮ ಗೆಳೆಯರು, ಎಲ್ಲಿದ್ರಿ ಉಮಾರ ಎಲ್ಲಿದೆ ಅಂತ, ಹೇ ಇಲ್ಲೇ ಇದ್ದೀನಿ ಗುಳಗುಡದಾಗ, ಯಾರ ಮನೆ ಎಲ್ಲಿದೆ ಬಾಡಿಗೆ, ಹೇ ಇಂಥವ್ರ ಮನ್ಯಾಗ ಇದ್ದೀನಿ, ಏನು ಅವ್ರ ಮನ್ಯಾಗ ಬಾಡಿಗೆ ಅಂತ ಅಂತ ಕೇಳಿ, ಹ್ಞೂ ಯಾಕೆ ಹಿಂಗ್ಯಾಕೆ ಕೇಳ್ತೀವಿ, ಹೇ ಮಾರಾಯ ಅದು 5-6 ವರ್ಷ ಬಾಡಿಗೆ ಯಾರೂ ಬಂದಿದ್ದಿಲ್ಲ, ಅದು ಖಾಲಿ ಬಿದ್ದಿತ್ತದು, ಅದು ದೇವ್ರ ಮನೆ ಅದು ಆ್ಯಕ್ಚುಲಿ, ಹೌದಾ? ಆ ಮನ್ಯಾಗ ಏನಿತ್ತಪ್ಪ ಅಂದ್ರೆ ಮಾಲಕರ ಮಗಳು ಒಬ್ಬಕಿನ್ನ ಮುಸಲ್ಮಾನ ಒಂದು ಮದುವೆ ಆಗಿದ್ದು, ಅವ್ವ ಅಪ್ಪ ಊರ್ಲಾಕೊಂಡು ಸತ್ತು ಬಿಟ್ಟಿದ್ರು, ಆ ಮನೆ ಯಾರು ಬಂದಿದ್ದಿಲ್ಲ, ಪುಣ್ಯಾತ್ಮ ನೀವುಗಳೇ ಹೋಗಿ ಅಂದರು ಅವರು. ನಾ ಹೇಳ್ತೀನಿ 5-6 ತಿಂಗಳು ಆರಾಮ ಇದ್ದೆ ಆ ಮನ್ಯಾಗ.
5 ತಿಂಗಳು ಆರಾಮಾಗಿದ್ದೆ. ಇವತ್ತು ಮನೆಗೆ ಹೋಗ್ಬೇಕಾರೆ ಶುರು ಆಗತ್ತದ ದೆವ್ವ ಶುರು ಆತಪ್ಪ. ಇದ್ದಿದ್ದೇ ಇಲ್ಲದು, ದೆವ್ವನೇ ಇದ್ದಿಲ್ಲ, ಇವತ್ತು ಬಂತು.
ಮನಸ್ಸು.
ಹೌದಾ? ಅದಕ್ಕೆ ಹೇಳೋದು ನಾನು, ಅದಕ್ಕೆ.